ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. Friend, ನಿಮಗೆ ಈ ವಿಷಯ ಮಾಹಿತಿ ಕೊಡ್ತಾ ಇರೋದು ಕೆಂಚನಾಪುರ, ಯಶವಂತಪುರ ಕ್ಷೇತ್ರದಲ್ಲಿ ಬರುವಂತಹ ಒಂದು ಕೆಂಚನಾಪುರ 1 BHK flat. ಮತ್ತು ಅಲ್ಲಿ ಪಕ್ಕದಲ್ಲೂ ಸಹ 2 BHK flat ಸಹ ಕಟ್ತಾ ಇದ್ದಾರೆ. 2 BHK ಫ್ಲ್ಯಾಟಲ್ಲಿ ಕೆಲಸ ಭರದಿಂದ ಸಾಗ್ತಾನೆ ಇದೆ. ಈ ಸದ್ಯಕ್ಕೆ ನಾನು 1 BHK flat ಬಗ್ಗೆ ನಿಮಗೆ ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ, ನಂತರ ವಿಡಿಯೋ ಫುಲ್ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ಏನು ಕೆಂಚನಾಪುರದ 1 BHK ಫ್ಲ್ಯಾಟ್ಗಳು ಏನು ಅಪ್ಡೇಟ್ ಅಂದರೆ ಫ್ರೆಂಡ್, ನಿಮಗೆ ತಿಳಿಸೋದು ಏನು 1 BHK flat ಕೆಲಸ ಸದ್ಯದಲ್ಲಿ ನಡೀತಾ ಇದೆ ನೋಡಿ. 14 ಫ್ಲೋರಲ್ಲೂ ಸಹ ಟೈಲ್ಸ್ಗಳು, ಗ್ರಾನೈಟ್ ಕೆಲಸ ಆಗಿರ್ಬೋದು, ರೂಮ್ಸ್ಗೆ ಟೈಲ್ಸ್ಗಳಾಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗಿದೆ. ಯಾವುದೋ ಒಂದು 12 13 ಒಂದು ಸ್ವಲ್ಪ ಆಗಬೇಕಾಗುತ್ತೆ. ಸದ್ಯಕ್ಕೆ ಅದು ಏನು ಟೈಲ್ಸ್ ಎಲ್ಲ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ 14 ಫ್ಲೋರ್ಗಳು ಸಹ. ಮತ್ತು ಈ ಸದ್ಯದಲ್ಲಿ ವೈರಿಂಗ್ ಕೆಲಸ ನಡೀತಾ ಇದೆ. ಏನು ಎಲೆಕ್ಟ್ರಿಕಲ್ ವೈರಿಂಗ್ ಎಲ್ಲ ಎಳೆದು ಸ್ವಿಚ್ಗಳು, ಬೋರ್ಡ್ಗಳು 9ನೇ ಫ್ಲೋರ್ಗಳು ಸಹ ಇಲ್ಲಿ ಫಿಟ್ ಆಗಿದೆ ಸ್ವಿಚ್ಗಳು. ಇಷ್ಟು ಕೆಲಸಗಳು ಇಲ್ಲಿ ಅಪ್ಡೇಟು ಕೆಂಚನಪುರದಲ್ಲಿ ನಡೀತಾ ಇದೆ. ಮತ್ತು ಇಲ್ಲಿ ಏನು ರಸ್ತೆ, ಏನು ನಿಮ್ಮ ಓಡಾಡುವಂತಹ ರಸ್ತೆ ಜಲ್ಲಿಗಳು ಅಲ್ಲಿ ಲೆವೆಲ್ ಮಾಡ್ತಾ ಇದ್ದಾರೆ. ಇಲ್ಲಿ ತಾರ್ ರಸ್ತೆ ಹಾಕೋಕ್ಕೆ ಜಲ್ಲಿಗಳೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತು ಒಳಗಡೆ ಇಲ್ಲಿ ಏನು ಮಾಡಬೇಕು ಅಂದರೆ ಪೈಪ್ಲೈನ್ ಆಗಿರ್ಬೋದು, ಮತ್ತು ವಾಟ್ರಲ್ ಪೈಪ್ಲೈನ್ ಆಗಿಲ್ಲ, ಎಲ್ಲ ಕಲೆಕ್ಷನ್ ಔಟ್ ಸೈಡೆಲ್ಲ ಮಾಡಿದ್ದಾರೆ. ಇನ್ನು ಒಳಗಡೆ ನೆಲ್ಲಿಗಳು ಫಿಟ್ ಆಗಬೇಕು, ಮತ್ತು ಸಿಂಕ್ಗಳು ಮತ್ತು ಬಾತ್ರೂಮ್ಗಳು ಇವೆಲ್ಲ ರೂಮ್ಸ್ಗೆಲ್ಲ ಹಾಕಬೇಕಾಗುತ್ತೆ. ಮುಂದ್ಗಡೆ ಕಾಂಪೌಂಡ್ಗೆ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಈಗ ಹೊರಗಡೆ ಏನು ರಸ್ತೆಗಳ ನಿರ್ಮಾಣ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನೀವು ಏನು 14 ಫ್ಲೋರ್ವರೆಗೂ ಸಹ ಕಂಪ್ಲೀಟಾಗಿ ನಿಮಗೆ ಟೈಲ್ಸ್ ಕೆಲಸ ಆಗಿರ್ಬೋದು, ಎಲೆಕ್ಟ್ರಿಕಲ್ ವೈರಿಂಗ್ ಆಗಿ ಸ್ವಿಚ್ಗಳಾಗಿರೋ 9 ಫ್ಲೋರ್ಗಳನ್ನ ಆಗಿರ್ಬೋದು, ಇವು ಪ್ರತಿಯೊಂದು ಎಲ್ಲೇ ಕೆಂಚನಾಪುರದಲ್ಲಿ ಈ ಸದ್ಯಕ್ಕೆ ನಡೆಯುತ್ತಿರುವಂತಹ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ ಕೆಂಚನಪುರದ ಬಗ್ಗೆ ಅಪ್ಡೇಟ್ ಕೊಡಿ, ಮತ್ತು ಕೆಂಚನಪುರದಲ್ಲಿ ಯಾವ ಡೇಟಲ್ಲಿ ಕೊಡ್ತಾರೆ ಅಂತಲೂ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್. ಇಲ್ಲಿ ಸದ್ಯದಲ್ಲಿ ಅವರು ಮೇ ಜೂನ್ ಅಂತ ಹೇಳಿದರು. ಇಲ್ಲಿ ಕೆಲಸ ಇನ್ನೂ ಅಲ್ಲಿ ನೋಡಿರೋ ಪ್ರಕಾರ ಮೇ ಜೂನಲ್ಲಿ ಆಗಲ್ಲ ಅನಿಸುತ್ತೆ. ಬಟ್ ಒಟ್ಟಿನಲ್ಲಿ ತಿಳಿಸಿರೋ ಪ್ರಕಾರ ಜೂನು ಮೇ ಜೂನಲ್ಲಿ ಅಂತ ಹೇಳಿದರು. ಮುಂದಕ್ಕೆ ಹೋಗ್ಬೋದು ಒಂದು ತಿಂಗಳು, ಅದು ನಿಮ್ಗೆ ಗೊತ್ತೇ ಇರುತ್ತೆ, ಅದು ನಾವೇನು ಹೇಳೋಕ್ಕಾಗಲ್ಲ. ಜೂನ್ನಲ್ಲಿ ಕೊಟ್ಟರೆ ಇನ್ನೂ ಒಳ್ಳೆ ಅನ್ಬೋದು. ಈ ಸದ್ಯದಲ್ಲಿ ಕೆಲಸ ಇನ್ನೊಂದು ಸ್ವಲ್ಪ, ಯಾಕೆಂದರೆ ಇನ್ನು ಕೆಲಸಗಳು ಅಲ್ಲಿ ಇರೋದವೆ, ರಸ್ತೆ ಔಟ್ ಸೈಡ್ ರಸ್ತೆಗಳಾಗಬೇಕು, ಮತ್ತು ಪ್ರತಿಯೊಂದು ರೂಮ್ಸ್ಗಳೆಲ್ಲ ಸಿಂಕಿ ಆಗಿರ್ಬೋದು, ಬಾತ್ರೂಮ್ ಕೆಂಚನಪುರದ ಆಲ್ಮೋಸ್ಟು ಹತ್ತತ್ರ ಕೆಲಸ ಮುಗೀತಾ ಬಂದಿದೆ. ಕಂಡು ಏನು ಸಿಂಕ್ ಆಗಿರ್ಬೋದು, ಮತ್ತು ಬಾತ್ರೂಮ್ ಫಿಟ್ಗಳಾಗಿರ್ಬೋದು, ಮತ್ತು ಎಲೆಕ್ಟ್ರಿಕಲ್ ಒಂದು ಸ್ವಲ್ಪ ಸ್ವಲ್ಪ ಬ್ಯಾಲೆನ್ಸ್ ಆಗಿರ್ಬೋದು, ಕೊಡ ನಲ್ಲಿ ಫಿಟ್ ಮಾಡೋದಾಗಿರ್ಬೋದು, ಇವೆಲ್ಲ ಕೆಲಸಗಳಿದ್ದಾವೆ. ಸುಮಾರು ಮೀಟ್ರ್ ಬೋಲ್ಟ್ ಫಿಟ್ ಮಾಡೋದಾಗ ಈಗ ಇಷ್ಟು ನಿಮಗೆ ಇನ್ನೂ ಸಾಕಷ್ಟು ಕೆಂಚಾಪುರದಲ್ಲಿ ಔಟ್ಸೈಡು ರಸ್ತೆ ಕಾಮಗಾರಿಕೆ ಮಾಡೋದು, ಇಷ್ಟೆಲ್ಲ ಸಂಪೂರ್ಣವಾಗಿ ಕೆಲಸ ಆಗಬೇಕಾಗಿದೆ. ಸದ್ಯದಲ್ಲೇ ಈ ನಿಮಗೆ ಏನು ಅಂದರೆ ತಿಳಿಸಿದರು ಅವರು ಜೂನ್, ಮೇ ಜೂನಲ್ಲಿ ಕೊಡ್ತೀವಿ ಅಂದರೆ ಜೂನಲ್ಲಿ ಕೊಡ್ಬೋದನ್ನ, ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಕೊಡ್ಬೋದು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದು. ಸದ್ಯದಲ್ಲಿ ವೆಯ್ಟ್ ಮಾಡಬೇಕು. ಆದಷ್ಟು ಕೆಲಸ ಅಲ್ಲಿ ನಡೀತಾ ಇದೆ ಕೆಂಚಾಪುರದಲ್ಲಿ. ಏನು ಅದೇ ಥರ 2 BHK flat ಸಹ ಅಲ್ಲೂ ಸಹ ಕೆಲಸ ನಡೀತಾ ಇದೆ. ಅಲ್ಲೂ ಸಹ ನಿಂತಿಲ್ಲ. 2 BHK ಬರ್ತಿದ್ದಾನೆ ಸಾಗ್ತಾಯಿದೆ. 1 BHKಯಿಂದ 2 BHK ಅಲ್ಲಿ ಫಾಸ್ಟಾಗಿ ಕೆಲಸ ನಡೀತಾ ಇದೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಸದ್ಯಕ್ಕೆ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.